ಮಕ್ತುಂಪುರಿನಲ್ಲಿ ಮಳೆರಾಯನ ಕೃಪೆಗಾಗಿ ಶ್ರೀ ದುರ್ಗಾದೇವಿಯ ಮೆರವಣಿಗೆ. ಹೌದು, ಎಸ್, ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಮುಕ್ತುಂಪುರ ಗ್ರಾಮದಲ್ಲಿ ಮಳೆರಾಯನ ಕೃಪೆಗಾಗಿ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿ ಮೆರವಣಿಗೆ ನಡೆಯಿತು. ಶ್ರೀ ದುರ್ಗಾದೇವಿಯ ದೇವಸ್ಥಾನದಿಂದ ಶ್ರೀ ಮಾರುತೇಶ್ವರನ ದೇವಸ್ಥಾನದವರೆಗೆ ಮೆರವಣಿಗೆ ನಡೆಸಿ ಶ್ರೀ ಮಾರುತೇಶ್ವರನಿಗೆ ಹಾಗೂ ದುರ್ಗಾದೇವಿಗೆ ಕಳಸ, ಧೂಪ, ದೀಪದಾರತಿಯೊಂದಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಳೆರಾಯನಿಗಾಗಿ ಪ್ರಾರ್ಥನೆ ಮಾಡುತ್ತಾ ಭಜನೆ ಸೋಬಾನ ಪದಗಳನ್ನು ಹಾಡುತ್ತಾ ಮಳೆಗಾಗಿ ಪ್ರಾರ್ಥಿಸಲಾಯಿತು. ಈ ಮೆರವಣಿಗೆ ವಿಶೇಷ. ಶ್ರೀ ದುರ್ಗಾದೇವಿಯನ್ನ ಪೂಜಾ ಕೈಂಕರ್ಯಗಳೊಂದಿಗೆ ಶ್ರೀ ಮಾರುತಿ ದೇವಸ್ಥಾನದವರೆಗೆ ಮೆರವಣಿಗೆ ಮಾಡಿದ ನಂತರ ಮಳೆರಾಯನ ಆಗಮನ ಆಗೇ ಆಗುತ್ತದೆ. ಅಷ್ಟೇ ಅಲ್ಲದೆ ಹಿಂದಿನಿಂದ ಬಂದ ಪ್ರತೀತ ಸಂಪ್ರದಾಯದಂತೆ ಗ್ರಾಮದಲ್ಲಿ ಇಂದ್ರಕೀಲ ವಿರಾಟ ಪರ್ವ ಎಂಬ ವಿರಾಟ ಮಹಾರಾಜರ ಪರ್ವ ಎನ್ನುವ ಬಯಲಾಟದ ಮಹಾಗ್ರಂಥವನ್ನ ಪೂಜಿಸಿ 5 ದಿನ ದೇವಸ್ಥಾನದಲ್ಲಿ ಕಥೆಯನ್ನ ಓದಿ ಅಥವಾ ಬಯಲಾಟವನ್ನ ಪ್ರದರ್ಶನ ಮಾಡಿ ಸಂಪನ್ನಗೊಳಿಸಿದರೆ ಇಲ್ಲಿಯವರೆಗೂ ಮಳೆ ಹುಸಿಯಾದ ಇತಿಹಾಸವೇ ಇಲ್ಲ, ಮಳೆ ಬಂದೇ ಬರುತ್ತದೆ ಎಂದು ಗ್ರಾಮದ ಹಿರಿಯರು ಹೇಳುತ್ತಿದ್ದಾರೆ. ಇಂತಹ ವೈಭವದ ಮೆರವಣಿಗೆಯ ಪೂಜೆಯ ದೃಶ್ಯ ಕಂಡಿದ್ದು ಮುಂಡರಗಿ ತಾಲೂಕಿನ ಮುಕ್ತುಂಪುರ ಗ್ರಾಮದಲ್ಲಿ. ಮುಂಗಾರು ಮಳೆಯ ಪ್ರಾರಂಭಿಕ ಉತ್ತಮವಾಗಿ ನಂತರದ ಹಂತದಲ್ಲಿ ಮುಗಿದು ಅರ್ಧಕ್ಕೆ ಚರಣಕ್ಕೆ ಕಾಲಿಟ್ಟರೂ ಮಳೆಯಾಗದೆ ಬಿತ್ತಿದ ಪೈರಲ ತೇವಾಂಶ ಕಡಿಮೆಯಾಗಿ ಕಮರುತ್ತಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನಾ ಕಡೆ ಮಳೆರಾಯನ ಕೃಪೆಗಾಗಿ ಹೋಮ ಹವನ ಪೂಜೆ ಪುರಸ್ಕಾರಗಳು ಜರುಗುತ್ತಿವೆ. ಆದರೂ ಏಕೋ ಏನೋ ಮಳೆರಾಯನ ಮುನಿಸು ಕಡಿಮೆಯಾದಂತೆ ಕಾಣಿಸುತ್ತಿಲ್ಲ. ಅನ್ನದಾತನ ಮುಗಿಲು ನೋಡುತ್ತಾ ಜೀವನ ಸಾಗಿಸುವ ದುಸ್ಥಿತಿ ಉಂಟಾಗಿದೆ. ವರದಿ ವೀರಣ್ಣ ಹಡಪದ, NKS TV4 Lakshmeshwar.
ಎಲ್ಲರಿಗೂ ನಮಸ್ಕಾರ. ನಮ್ಮೂರಾಗ ನಮ್ಮದು ಮುಂಡರಗಿ ತಾಲೂಕು ಮಕ್ತುಂಪುರ. ನಮ್ಮೂರಾಗ ದುರ್ಗಮ್ಮಂದು ಭಾಳ ಇದೈತಿ, ಸತ್ಯವೈತಿ. ಅದಕ್ಕೆ ಹಿಂದಿಲಿಂದ ಸಂಪ್ರದಾಯ ನಡ್ಸ್ಕೊಂಬಂದಾರ ಗುರು ಹಿರಿಯರು. ಅದಕ್ಕೆ ನಾವು ಆಕಿನ ದುರ್ಗಮ್ಮನ ಹೊಂಡಿಸ್ತೀವಿ ಪ್ರತಿ ವರ್ಷ. ಮಳೆ ಹೋತಂದ್ರೆ ಇರಲಿ ನಮ್ಮ ಮಳೆ ಆಕೈತಿ, ಬರಸ್ ಭಾಳ ಐತ್ರಿ ನಮ್ಗೆ. ಮತ್ತು ದುರ್ಗಮ್ಮನ ಗುಡಿಲಿಂದ ಹನುಮಪ್ಪನ ಗುಡಿ ಮಠ ನಾವು ಹೋಕ್ಕಿ ಸೇವೆ ಮಾಡ್ಕೊಂತ ಹೋಗ್ತೀವಿ ರೀ. ಭಜನೆಯಾರು, ಹೆಣ್ಮಕ್ಳು ಹಾಡ್ಗಾರು ಎಲ್ಲರೂ ಹೋಗಿ ಆಕೆ ಪೂಜೆ ಮಾಡಿ ಮತ್ತೆ ಹೊಳ್ಳಿ ಆಕೆ ಗುಡಿಗೆ ಏನು ಗುಡಿ ತುಂಬಿಸ್ತೀವಿ ರೀ. ನಮಗೆ ಭಾಳ ಆಕೆ ಮ್ಯಾಗ ವಿಶ್ವಾಸ ಐತ್ರಿ. ದುರ್ಗಮ್ಮ ಭಾಳ ಸತ್ಯ ಐತ್ರಿ. ನಮಗೆ ಮಳೆ ಆಕೈತಿ, ಬರಸ್ ಭಾಳ ಐತ್ರಿ.